ಮುಂದಕ್ಕೆ 3 ವರ್ಷ ಆದ್ಮೇಲೆ ಮತ್ತೆ ಈ ರಾಜ್ಯದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಮತ್ತೆ 5 ವರ್ಷ ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ಒಂದು ಶಕ್ತಿ ಭಗವಂತ ಕೊಡ್ತಾನೆ ಅನ್ನೋದು ನಮಗೆ ಸಂಪೂರ್ಣವಾದಂತಹ ನಂಬಿಕೆ.
ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, DK Shivakumar ಈಗ ಸದ್ಯಕ್ಕೆ ಉಪಮುಖ್ಯಮಂತ್ರಿ ಹಾಗೆ KPCC ಅಧ್ಯಕ್ಷರಾಗಿರುವಂತಹ DK Shivakumar ಅವರು Karnataka ದ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ಮಾತುಗಳು ಹಲವಾರು ತಿಂಗಳುಗಳಿಂದ ಕೇಳಿ ಬರ್ತಾ ಇದೆ. ಹಾಗೆ ತುಂಬಾ ಜನರು ಇವರು ಮುಖ್ಯಮಂತ್ರಿ ಆಗಲ್ಲ, CM Siddaramaiah ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತಲೂ ಹೇಳಲಾಗ್ತಾ ಇದೆ. ಆದ್ರೆ ಇದೀಗ DK Shivakumar ಅವರು ಮುಖ್ಯಮಂತ್ರಿ ಆಗೋದ್ರ ಕುರಿತು ಒಂದು ಮಹತ್ವದ ಸುದ್ದಿ ಹೊರಗೆ ಬಂದಿದೆ. ಅದೇನು ಅನ್ನೋದನ್ನ ನೋಡೋಣ. ಸ್ನೇಹಿತರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ, ಸಿಎಂ ಬದಲಾವಣೆ ವಿಚಾರಗಳು ಒಂದ್ ರೀತಿಯಲ್ಲಿ ಬೂದಿ ಮುಚ್ಚಿದ ಕೆಂಡದಂತಿದೆ ಅಂತ ಹೇಳಿ ಹೇಳ್ಬಹುದು. ಯಾಕಂತ ಹೇಳಿದ್ರೆ ಆಗಾಗ ಇದು ತುಂಬಾ ಹೈಪಿಗೆ ಹೋಗುತ್ತೆ ಈ ವಿಷಯ, ಕೆಲವೊಮ್ಮೆ ತುಂಬಾ ಸೈಲೆಂಟ್ ಆಗ್ಬಿಡುತ್ತೆ. ಇನ್ನು ಹೈಕಮಾಂಡ್ ಈ ಬಗ್ಗೆ ಆಗಾಗ ವಾರ್ನಿಂಗ್ ಅನ್ನ ಕೊಡ್ತಾ ಇದ್ರು ಕೂಡ ಈ ವಿಚಾರಗಳು ಮುನ್ನೆಲೆಗೆ ಬರ್ತಾನೆ ಇದೆ. ಹೌದು, ಹೈಕಮಾಂಡ್ ಏನ್ ಹೇಳ್ತಾ ಇದೆ ಅಂತಂದ್ರೆ, ಬಾಯಿ ಮುಚ್ಕೊಂಡಿರಿ, ನಾವ್ ಯಾರಿಗ ಅಧಿಕಾರವನ್ನ ಕೊಡ್ಬೇಕು ಯಾರಿಗ್ ಬಿಡ್ಬೇಕು ಅನ್ನೋದು ನಮಗ್ ಗೊತ್ತಿದೆ, ನೀವು ಆಗಾಗ ಇದ್ರ ಬಗ್ಗೆ ರಾಜಾರೋಷವಾಗಿ ಬಹಿರಂಗವಾಗಿ ಹೇಳೋದನ್ನ ಬಿಟ್ಟು ಬಿಡಿ, ಸುಮ್ನೆ ಇರಿ ಅಂತ ಹೇಳಿ ಹೈಕಮಾಂಡ್ ವಾರ್ನಿಂಗ್ ಅನ್ನ ಕೊಡ್ತಾನೆ ಇದೆ. ಹೈಕಮಾಂಡ್ ಅಂತ ಹೇಳಿದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರಾಗಿರ್ಬಹುದು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಇವರೆಲ್ಲ ಸೇರ್ಕೊಂಡೊಂದು ಏನು ಅಂತ ಹೇಳಿದ್ರೆ ಹೈಕಮಾಂಡ್ ಅಂತ ಹೇಳ್ತಾರೆ. ಇನ್ನು ಕೆಲವರು ಸಿಎಂ ಬದಲಾವಣೆ ಎಲ್ಲ ಆಗಲ್ಲ, ಸುಮ್ನೆ ಇದೆಲ್ಲ ಸುಳ್ಳು, ಆಗಾಗ ಈ ಮಾತನ್ನ ಹೇಳ್ತಾ ಇರ್ತಾರೆ ಅಂತ ಕೆಲವರು ಹೇಳಿದ್ರೆ, ಈ ಬಗ್ಗೆ ಎಲ್ಲರೂ ಬಾಯಿ ಮುಚ್ಕೊಂಡಿರ್ಬೇಕು ಅಂತ ಹೇಳ್ಬಿಟ್ಟು ಹೈಕಮಾಂಡ್ ವಾರ್ನಿಂಗ್ ಅನ್ನ ಕೊಡ್ತಾ ಇದೆ. ಆದ್ರೆ ಸಿದ್ದರಾಮಯ್ಯ ಅವರು ಸದನದಲ್ಲಿಯೇ ಮುಂದಿನ ಬಜೆಟ್ ಕೂಡ ನಾನೇ ಮಂಡಿಸ್ತೇನೆ, ನಾನೇ ಮುಂದಿನ ಬಜೆಟ್ ಆಯವ್ಯಯ ಪತ್ರವನ್ನ ಮಂಡಿಸ್ತೇನೆ ಅಂತ ಹೇಳುವ ಮೂಲಕ ಮತ್ತೆ ನಾನೇ ಸಿಎಂ, ನಾನೇ ಈ ರಾಜ್ಯದ ಮುಖ್ಯಮಂತ್ರಿ ಅಥವಾ ಸಿಎಂ ಬದಲಾವಣೆ ಇಲ್ವೇ ಇಲ್ಲ ಅನ್ನುವಂತಹ ಒಂದು ಮಾತನ್ನ ಹೇಳಿದ್ರು. ಅಂದ್ರೆ ಅಧಿಕಾರ ಹಂಚಿಕೆ ಆಗಿರಬಹುದು, ಹಾಗೆ ಸಿದ್ದರಾಮಯ್ಯನವರು ಪದತ್ಯಾಗ ಮಾಡುವ ವಿಚಾರಕ್ಕೆ ಬ್ರೇಕ್ ಹಾಕಿದ್ದಾರೆ ಅಂತಾನೆ ಹೇಳ್ಬಹುದು. ಇನ್ನು ಮತ್ತೊಂದ್ ಕಡೆ ಅಕ್ಟೋಬರ್ ವೇಳೆಗೆ ಅಧಿಕಾರ ಹಸ್ತಾಂತರವಾದ್ರೆ ಮಾತ್ರ DK Shivakumarಗೆ ಸಿಎಂ ಹುದ್ದೆ ಅಂತ ಹೇಳಿ ಭವಿಷ್ಯವಾಣಿಯೊಂದು ಕೇಳಿ ಬಂದಿದೆ. ಅಂದ್ರೆ ಮುಂದಿನ ಅಕ್ಟೋಬರ್ ವೇಳೆಗೆ ಅಧಿಕಾರ DK Shivakumarಗೆ ಸಿಕ್ಕರೆ, ಅಂದ್ರೆ ಸಿಎಂ ಆಗಿ ಅವರು ಆಯ್ಕೆ ಆದ್ರೆ, ಸಿಎಂ ಹುದ್ದೆ ಅವರಿಗೆ ಸಿಕ್ಕರೆ ಅವರು ಸಿಎಂ ಆಗ್ತಾರೆ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬಿಟ್ಟು ಈ ಭವಿಷ್ಯವಾಣಿ ಹೇಳಿದ್ಯಂತೆ. ಹೌದು, ಸಿಎಂ ರೇಸ್ನಲ್ಲಿರುವಂತಹ DCM DK Shivakumar ಅವರು ಈ ವರ್ಷದ ಒಳಗೆ ಸಿಎಂ ಆಗ್ತಾರೆ ಅಂತ ಹೇಳ್ಬಿಟ್ಟು ಹಲವು ಭವಿಷ್ಯವಾಣಿ ಕೇಳಿ ಬಂದಿದೆ. ವಿಪಕ್ಷಗಳು ಕೂಡ ತಲೆಯ ಮೇಲೆ ಹೊಡೆದಂತೆ ಸಿಎಂ ಕುರ್ಚಿ ಬದಲಾವಣೆ ಬಗ್ಗೆ ಹೇಳಿಕೆಯನ್ನ ಕೊಡ್ತಾ ಇದೆ. ಹೌದು, ವಿಪಕ್ಷಗಳು ಕೂಡ ಏನ್ ಹೇಳ್ತಾ ಇದೆ ಅಂತಂದ್ರೆ, ಆದಷ್ಟು ಬೇಗ CM Siddaramaiah ಅವರು ತಮ್ಮ ಕುರ್ಚಿಯಿಂದ ಕೆಳಗಿಳಿತಾರೆ, ಸಿಎಂ ಪಟ್ಟವನ್ನ DK Shivakumar ಅವರಿಗೆ ಬಿಟ್ಟು ಕೊಡ್ತಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನು ಕೆಲವೊಮ್ಮೆ ವಿಪಕ್ಷದ ನಾಯಕರು ಕೂಡ ತಮಾಷೆ ಮಾಡೋದುಂಟು, ಏನ್ ಸರ್ ನೀವಿವತ್ತು ತುಂಬಾ ಪ್ರಸನ್ನ ವದನರಾಗಿ ಕಾಣಿಸ್ತಾ ಇದ್ದೀರಾ, ತುಂಬಾ ಮುಖದಲ್ಲಿ ನಗು ಇದೆ ಅಂತೆಲ್ಲ ಹೇಳ್ಬಿಟ್ಟು, ಅಂದ್ರೆ ನೀವೇ ಸಿಎಂ ಆಗ್ತೀರಾ ಅಂತೆಲ್ಲ ತಮಾಷೆ ಕೂಡ ಮಾಡ್ತಾ ಇರ್ತಾರೆ. ಇದೀಗ DK Shivakumar ಅವರು ಅಕ್ಟೋಬರ್ ವೇಳೆಗೆ ಅಧಿಕಾರವನ್ನ ಹಿಡ್ಕೊಂಡ್ರೆ, DK Shivakumarಗೆ ಅಧಿಕಾರ ಹಸ್ತಾಂತರವಾದ್ರೆ ಮಾತ್ರ ಸಿಎಂ ಹುದ್ದೆ, ಇಲ್ದಿದ್ರೆ ರಾಜಕೀಯ ಸನ್ಯಾಸತ್ವವನ್ನ ಸ್ವೀಕರಿಸಬೇಕು ಅಂತ ಹೇಳ್ಬಿಟ್ಟು ರಾಜಕೀಯ ವಲಯದಲ್ಲಿ ಭವಿಷ್ಯವಾಣಿ ಸದ್ದು ಮಾಡ್ತಾ ಇದೆ. ರಾಜ್ಯ ಬಿಜೆಪಿ ಈ ರೀತಿ DK Shivakumar ಅವ್ರ ಬಗ್ಗೆ ಭವಿಷ್ಯವಾಣಿಯನ್ನ ಹೇಳಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು CM Siddaramaiah ಅವರು ತಮ್ಮ ಬೆಂಬಲಿಗರ ಮೂಲಕ ತಮ್ಮ ಕುರ್ಚಿಯ ನಟ್ಟು ಬೋಲ್ಟ್ ಅನ್ನ ಟೈಟ್ ಮಾಡ್ತಾ ಇದ್ದಾರೆ. ಹೌದು, CM Siddaramaiah ಅವರು ತಮ್ಮ ಬೆಂಬಲಿಗರನ್ನ ಮುಂದೆ ಇಟ್ಕೊಂಡು ತಮ್ಮ ಕುರ್ಚಿಯನ್ನ ಯಾವುದೇ ಕಾರಣಕ್ಕೂ ಕೂಡ ನಡ್ಗೋದಕ್ಕೆ ಬಿಡ್ತಾ ಇಲ್ಲ, ಮತ್ತಷ್ಟು ಟೈಟ್ ಮಾಡ್ತಾ ಇದ್ದಾರೆ. ಆ ಕುರ್ಚಿಯಲ್ಲಿ ನಾನು ಭದ್ರವಾಗಿ ಕುತ್ಕೊಳ್ಬೇಕು, ನಾನು ಎಷ್ಟು ವರ್ಷ ಕುತ್ಕೊಂಡ್ರು ಅದರಲ್ಲಿ ಏನೂ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಬೆಂಬಲಿಗರನ್ನ ಮುಂದಿಟ್ಕೊಂಡು ಕುರ್ಚಿಯ ನಟ್ಟು ಬೋಲ್ಟ್ ಅನ್ನ ಟೈಟ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬಹುದು. ಇನ್ನು ಮುಂದಿನ ಬಾರಿ ಕೂಡ ತಾವೇ ಬಜೆಟ್ ಅನ್ನ ಮಂಡಿಸ್ತೇನೆ ಎಂಬ ಅತಿಯಾದ ಆತ್ಮವಿಶ್ವಾಸದಲ್ಲಿದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು DCM DK Shivakumar ಅವರಿಗೆ ಈಗ ರಾಜಕೀಯದಲ್ಲಿ ನಿರ್ಣಾಯಕ ಯುದ್ಧ. ಒಪ್ಪಂದದ ಪ್ರಕಾರ ಅಕ್ಟೋಬರ್ ವೇಳೆಗೆ ಅಧಿಕಾರ ಹಸ್ತಾಂತರವಾದ್ರೆ ಮಾತ್ರ ಸಿಎಂ ಹುದ್ದೆ, ಇಲ್ದಿದ್ರೆ ರಾಜಕೀಯ ಸನ್ಯಾಸತ್ವವನ್ನ ಸ್ವೀಕರಿಸುವಂತಹ ಒಂದು ಸಂದರ್ಭ ಬರುತ್ತೆ ಅಂತ ಹೇಳಿ ಇದೀಗ ವ್ಯಂಗ್ಯವನ್ನ ರಾಜಕೀಯ ವಲಯದಲ್ಲಿ ಕೆಲವರು ಆಡ್ತಾ ಇದ್ದಾರೆ. ಇನ್ನು ಸಿದ್ದರಾಮಯ್ಯ ಅವರ ಆಟದ ಮುಂದೆ ಈಗ DKಶಿ ಅವರು ಸ್ಟನ್ ಆಗ್ಬಿಟ್ಟಿದ್ದಾರೆ, ಅವ್ರಿಗೆ ಏನ್ ಮಾಡೋಕ್ಕೂ ಸಾಧ್ಯವಾಗ್ತಾ ಇಲ್ಲ, ನಿಸ್ತೇಜರಾಗ್ಬಿಟ್ಟಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು DK Shivakumar ಅವರಿಗೆ ಸಿಎಂ ಸ್ಥಾನ ಮರೀಚಿಕೆ ಆಗ್ಬಿಟ್ಟಿದೆ. ಅಂದ್ರೆ ಸಿಗುತ್ತೆ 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 ಅಂತ ಅನ್ಸುತ್ತೆ, ಆದ್ರೆ ಸಿಗಲ್ಲ. Karnataka ಸರ್ಕಾರದ ಆಂತರಿಕ ಜಗಳಗಳು ರಾಜ್ಯದ ಅಭಿವೃದ್ಧಿಗೆ ಹಿನ್ನಡೆಯನ್ನ ಉಂಟು ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಬಿಜೆಪಿ ವಾಗ್ದಾಳಿಯನ್ನ ನಡೆಸ್ತಾ ಇದೆ. ಇದೇ ವಿಚಾರವಾಗಿ ಮಾತನಾಡಿರುವಂತಹ ವಿಪಕ್ಷ ನಾಯಕ ಆರ್ ಅಶೋಕ್, ಮುಖ್ಯಮಂತ್ರಿ ಆಗ್ಲಿಕ್ಕೆ ತುದಿಗಾಲಿನಲ್ಲಿ ನಿಂತಿರುವಂತಹ DCM DK Shivakumar ಸಾಹೇಬ್ರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಅವರ ಬಣ ದಿನಕ್ಕೊಂದು ಶಾಕ್ ಕೊಡ್ತಲೇ ಇದೆ ಅಂತ ಹೇಳಿ ಕುಟುಕಿದ್ದಾರೆ. ಇನ್ನು ಅಧಿಕಾರವನ್ನ ಒದ್ದು ಕಿತ್ಕೊಳ್ತೇನೆ ಎಂಬ DCM DK Shivakumar ಅವರ ಆರ್ಭಟಕ್ಕೆ ಕೂಲ್ ಆಗಿಯೇ ಟಕ್ಕರ್ ಕೊಟ್ಟಿರುವಂತಹ CM ಸಿದ್ದರಾಮಯ್ಯನವರು ಮುಂದಿನ ಬಜೆಟ್ ಕೂಡ ನಾನೇ ಮಂಡಿಸ್ತೇನೆ, ನೀನು ಒದ್ದಾದ್ರೂ ಕಿತ್ಕೋ, ಏನಾದ್ರೂ ಮಾಡ್ಕೋ, ಆದ್ರೆ ನನ್ನ ಕುರ್ಚಿಯನ್ನು ಬಿಟ್ಟು ನಾನು ಎದ್ದೇಳಲ್ಲ, ನನ್ನ ನಟ್ಟು ಬೋಲ್ಟ್ ಅಂದ್ರೆ ಕುರ್ಚಿಯ ನಟ್ಟು ಬೋಲ್ಟನ್ನ ಟೈಟ್ ಮಾಡ್ತಲೇ ಇದ್ದೀನಿ, ಮುಂದಿನ ಬಜೆಟ್ ಅನ್ನು ಕೂಡ ನಾನೇ ಮಂಡಿಸ್ತೀನಿ ಅಂತ ಹೇಳಿ ತುಂಬಾ ಕೂಲ್ ಆಗಿ CM ಸಿದ್ದರಾಮಯ್ಯನವರು ಬಜೆಟ್ ಸಂದರ್ಭದಲ್ಲಿ ಹೇಳ್ಬಿಟ್ಟಿದ್ದಾರೆ. ಅಂದ್ರೆ ಈ ಒಂದು ಮಾತನ್ನ ಹೇಳೋದ್ರ ಮೂಲಕ CM ಸಿದ್ದರಾಮಯ್ಯನವರು ಏನನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಅಂತಂದ್ರೆ, ಅಧಿಕಾರ ಹಂಚಿಕೆ ಪ್ರಹಸನಕ್ಕೆ ಹೊಸ ಟ್ವಿಸ್ಟ್ ಅನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ ಹೀಗಂತ ಹೇಳ್ಬಿಟ್ಟು ಆರ್ ಅಶೋಕ್ ಅವರು ಹೇಳಿದ್ದಾರೆ. ಈ ಹಿಂದೆಯೂ ಕೂಡ ಅಶೋಕ್ ಅವರು ಕಾಂಗ್ರೆಸ್ನಲ್ಲಿ ಸಿಎಂ ಸ್ಥಾನ ಬದಲಾಗುವ ಬಗ್ಗೆ ಭವಿಷ್ಯವನ್ನ ನುಡಿದಿದ್ರು. ಇದೇ ವರ್ಷ DKಶಿ CM ಆಗ್ತಾರೆ ಅಂತಲೂ ಹೇಳಿದ್ರು. ಒಟ್ನಲ್ಲಿ ಏನಂತ ಹೇಳಿದ್ರೆ, ಕಾಂಗ್ರೆಸ್ನಲ್ಲಿ ಅಧಿಕಾರದ ಹಂಚಿಕೆಯ ಒಂದು ಕೂಗು ಜೋರಾಗಿ ಕೇಳಿ ಬರ್ತಾ ಇದೆ. ಅಧಿಕಾರ ಹಂಚಿಕೆಯ ಮಾತು ನಡೆದಿತ್ತೇ ಅಂತ ಆದ್ರೆ DK Shivakumar at any cost ಏನೇ ಮಾಡಿದ್ರು ಕೂಡ ಸಿಎಂ ಹುದ್ದೆಯನ್ನ ಬಿಡೋದಿಲ್ಲ, ಅವರ ಸಿಎಂ ಹುದ್ದೆಯನ್ನ ಅಲಂಕರಿಸಿಯೇ ಅಲಂಕರಿಸ್ತಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು. ಇದೀಗ DK Shivakumarಗೆ ಸಂಬಂಧಿಸಿದ ಮತ್ತೊಂದು ವಿಷಯ ಅಂತ ಅಂದ್ರೆ, DCM DK Shivakumar ಅವರ ಒಂದು ಕನಸಿಗೆ, ಡ್ರೀಮ್ಗೆ ಕೇಂದ್ರ ಸರ್ಕಾರ, ಬಿಜೆಪಿ ಅಧಿಕಾರದಲ್ಲಿರುವಂತಹ NDA ಕೇಂದ್ರ ಸರ್ಕಾರ ಕೆಂಪು ಬಾವುಟವನ್ನ ತೋರಿಸಿದ್ದಾರೆ, ರೆಡ್ ಫ್ಲಾಗ್ ಅನ್ನ ತೋರಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಏನಪ್ಪಾ DK Shivakumar ಅವರ ಕನಸು, ಅದಕ್ಕೆ ಕೇಂದ್ರ ಸರ್ಕಾರ ಯಾಕೆ ರೆಡ್ ಫ್ಲಾಗ್ ಅನ್ನ ತೋರಿಸ್ತು ನೋಡೋಣ. Karnataka ದ ಉಪಮುಖ್ಯಮಂತ್ರಿ DK Shivakumar ಕನಸಿಗೆ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ರೆಡ್ ಫ್ಲಾಗ್ ಅನ್ನ ತೋರಿಸಿದೆ. ರಾಜ್ಯದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಆಕ್ರೋಶಕ್ಕೆ ಕಾರಣವಾಗಿದ್ದಂತಹ ಪ್ರಸ್ತಾವನೆಯೊಂದಕ್ಕೆ ಕೇಂದ್ರ ಸರ್ಕಾರ ಒಪ್ಪಿಗೆಯನ್ನ ಕೊಟ್ಟಿಲ್ಲ. ಯಾವುದದು ಪ್ರಸ್ತಾವನೆ? ಇನ್ನು ಈ ಒಂದು ಪ್ರಸ್ತಾವನೆಯ ಮೂಲಕ ತವರು ಜಿಲ್ಲೆಯ ಜನರಿಗೆ DK Shivakumar ನೀಡಿದ್ದಂತಹ ಭರವಸೆ ಸದ್ಯಕ್ಕೆ ಈಡೇರುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇವರ ಪ್ರಸ್ತಾವನೆ ಏನಾಗಿತ್ತು ಅಂತ ಅಂದ್ರೆ, ರಾಮನಗರ ಜಿಲ್ಲೆಯ ಹೆಸರನ್ನ ಬೆಂಗಳೂರು ದಕ್ಷಿಣ ಅಂತ ಬದಲಾವಣೆ ಮಾಡೋದು ಉಪಮುಖ್ಯಮಂತ್ರಿ DK Shivakumar ಅವರ ಡ್ರೀಮ್ ಆಗಿತ್ತು. ಈ ಕುರಿತು ಅವರು ಘೋಷಣೆಯನ್ನು ಕೂಡ ಮಾಡಿದ್ರು. 2024ರ ಜುಲೈನಲ್ಲಿ Karnataka ಸರ್ಕಾರ ಸಚಿವ ಸಂಪುಟ ಸಭೆಯಲ್ಲಿ ಇದಕ್ಕೆ ಅನುಮೋದನೆಯನ್ನು ಕೂಡ ಕೊಟ್ಟಿದ್ರು. ಪ್ರತಿಪಕ್ಷಗಳ ಕೆಂಗಣ್ಣಿಗೆ ಇದು ಗುರಿಯಾಗಿತ್ತು. ಇನ್ನು ರಾಮನ ಹೆಸರಿನಲ್ಲಿರುವಂತಹ ರಾಮನಗರ ಜಿಲ್ಲೆಯ ಹೆಸರನ್ನ ರಾಜಕೀಯ ಕಾರಣಕ್ಕಾಗಿ ಬೆಂಗಳೂರು ದಕ್ಷಿಣ ಅಂತ ಹೇಳಿ ಬದಲಾವಣೆಯನ್ನ ಮಾಡಲಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಬಿಜೆಪಿ ಜೆಡಿಎಸ್ ಆರೋಪಿಸಿದ್ವು. ಇನ್ನು ರಾಮನಗರ ಮಾಜಿ ಮುಖ್ಯಮಂತ್ರಿ ಕೇಂದ್ರ ಸಚಿವ HD ಕುಮಾರಸ್ವಾಮಿಗೆ ಸಹ ತವರು ಜಿಲ್ಲೆ. ಈಗ ಜಿಲ್ಲೆಯ ಹೆಸರು ಬದಲಾವಣೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಒಪ್ಪಿಗೆಯನ್ನ ಕೊಟ್ಟಿಲ್ಲ. ಇನ್ನು ಸರ್ಕಾರಕ್ಕೆ ಪತ್ರದ ಮೂಲಕ ಮಾಹಿತಿ. ಹೌದು, ಉನ್ನತ ಮೂಲಗಳ ಮಾಹಿತಿಯ ಪ್ರಕಾರ ಕೇಂದ್ರ ಗೃಹ ಸಚಿವಾಲಯ ರಾಮನಗರ ಜಿಲ್ಲೆಯ ಹೆಸರನ್ನ ಬೆಂಗಳೂರು ದಕ್ಷಿಣ ಅಂತ ಹೇಳಿ ಬದಲಾವಣೆ ಮಾಡಲಿಕ್ಕೆ ಅನುಮತಿಯನ್ನ ಕೊಡ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಪತ್ರದ ಮೂಲಕ ಮಾಹಿತಿಯನ್ನ ಕೊಟ್ಟಿದೆ. ಆದ್ರೆ ಯಾವ ಆಧಾರದ ಮೇಲೆ 2024ರ ಜುಲೈನಲ್ಲಿ Karnataka ದ ಸಚಿವ ಸಂಪುಟ ಸಭೆ ಅನುಮೋದಿಸಿದ ತೀರ್ಮಾನವನ್ನ ತಿರಸ್ಕರಿಸಲಾಗಿದೆ ಅನ್ನುವಂಥದ್ದು ಇನ್ನೂ ಕೂಡ ತಿಳಿದು ಬಂದಿಲ್ಲ. ಇನ್ನು 2014 ಅಕ್ಟೋಬರ್ನಲ್ಲಿ ಕೇಂದ್ರ ಸರ್ಕಾರ Karnataka ದ 12 ಜಿಲ್ಲೆಗಳ ಇಂಗ್ಲಿಷ್ ಭಾಷೆಯ ಹೆಸರನ್ನ ಬದಲಾವಣೆ ಮಾಡುವ ಪ್ರಸ್ತಾಪಕ್ಕೆ ಒಪ್ಪಿಗೆಯನ್ನ ಕೊಟ್ಟಿತ್ತು. ಮಂಗಳೂರು, ಚಿಕ್ಕಮಗಳೂರು, ವಿಜಯಪುರ ಸೇರಿದಂತೆ ವಿವಿಧ ಜಿಲ್ಲೆಗಳ ಇಂಗ್ಲಿಷ್ ಭಾಷೆಯ ಹೆಸರುಗಳನ್ನ ಬದಲಾವಣೆ ಮಾಡಲಾಗಿತ್ತು. ಜಿಲ್ಲೆಯ ಹೆಸರು ಬದಲಾವಣೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರದ ಒಪ್ಪಿಗೆ ತುಂಬಾ ಅಗತ್ಯವಾಗಿದೆ.
ಇನ್ನು ಚನ್ನಪಟ್ಟಣ ಉಪಚುನಾವಣೆಯನ್ನ ಮುಂದಿಟ್ಕೊಂಡು DK Shivakumar Ramanagara ಜಿಲ್ಲೆ ಹೆಸರು ಬದಲಾವಣೆ ಮಾಡಲಿಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಿ ಬಿಜೆಪಿ ಜೆಡಿಎಸ್ ಆರೋಪಿಸಿದ್ವು. ಇನ್ನು ಚನ್ನಪಟ್ಟಣ ಉಪಚುನಾವಣೆ ಮುಗ್ದು ಕಾಂಗ್ರೆಸ್ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಗೆಲುವನ್ನ ಸಾಧಿಸಿದ್ದಾರೆ. ರಾಮನಗರ ಜಿಲ್ಲೆಯ ಶಾಸಕರು, ಕಾಂಗ್ರೆಸ್ ನಾಯಕರ ನಿಯೋಗ ರಾಮನಗರ ಜಿಲ್ಲೆಯ ಹೆಸರನ್ನ ಬೆಂಗಳೂರು ದಕ್ಷಿಣ ಅಂತ ಹೇಳಿ ಬದಲಾವಣೆ ಮಾಡುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಮನವಿಯನ್ನ ಸಲ್ಲಿಸಲಾಗಿತ್ತು. ಇನ್ನು ಅಂತಿಮವಾಗಿ ಸಚಿವ ಸಂಪುಟ ಸಭೆಯಲ್ಲಿ ಇದಕ್ಕೆ ಅನುಮೋದನೆಯನ್ನು ಕೂಡ ಕೊಡಲಾಗಿತ್ತು. ಆದ್ರೆ ಈಗ ಕೇಂದ್ರದ ಒಪ್ಪಿಗೆ ಸಿಕ್ಕಿಲ್ಲ. ಇನ್ನು ಬಿಜೆಪಿ ಹಾಗೆ ಜೆಡಿಎಸ್ ಬ್ರ್ಯಾಂಡ್ ಬೆಂಗಳೂರು ಹೆಸರಿನಲ್ಲಿ DK Shivakumar Ramanagara ಜಿಲ್ಲೆ ಹೆಸರು ಬದಲಾವಣೆಗೆ ಮುಂದಾಗಿದ್ದಾರೆ. ರಾಮನಗರ ಹೆಸರಿನಲ್ಲಿ ರಾಮ ಅಂತ ಇರೋದ್ರಿಂದ ಅದನ್ನ ಬದಲಾವಣೆ ಮಾಡಲಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಟೀಕೆಗಳು ಮಾಡಿದ್ವು. ಇನ್ನು DK Shivakumar ನೇತೃತ್ವದ ನಿಯೋಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭೇಟಿ ಮಾಡಿ ರಾಮನಗರ ಹೆಸರು ಬದಲಾವಣೆಗೆ ಮನವಿಯನ್ನ ಮಾಡಿತ್ತು. ಇನ್ನು ರಾಮನಗರ ಜಿಲ್ಲಾ ಉಸ್ತುವಾರಿ ಸಚಿವ ರಾಮಲಿಂಗಾರೆಡ್ಡಿ, ಮಾಜಿ ಸಂಸದ ಡಿಕೆ ಸುರೇಶ್ ಹಾಗೂ ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಮುಂತಾದವರು ಈ ನಿಯೋಗದಲ್ಲಿ ಇದ್ರು. ಇನ್ನು ಚನ್ನಪಟ್ಟಣ, ರಾಮನಗರ, ಮಾಗಡಿ, ಕನಕಪುರ ಮತ್ತು ಹಾರೋಹಳ್ಳಿ ಸೇರಿದಂತೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಬೇಕು ಎಂಬ ಮನವಿಯನ್ನ ಸಲ್ಲಿಸಲಾಗಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಇದಕ್ಕೆ ನನ್ನ ಒಪ್ಪಿಗೆ ಇದೆ ಅಂತ ಹೇಳಿದ್ರು. ನಂತರದಲ್ಲಿ ಸಚಿವ ಸಂಪುಟದ ಒಪ್ಪಿಗೆ ಕೂಡ ಸಿಕ್ಕಿತ್ತು. ಆದ್ರೆ ಇದೀಗ ಕೇಂದ್ರ ಸರ್ಕಾರ ಈ ಪ್ರಸ್ತಾವನೆಯನ್ನ ತಿರಸ್ಕರಿಸಿದೆ. ಸದ್ಯಕ್ಕಂತೂ DK Shivakumar ಅವರ ಆಸೆ ಕನಸುಗಳು ನನಸಾಗುವಂತಹ ಯಾವ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಸದ್ಯಕ್ಕೆ DK Shivakumar ಅವರ ಒಂದು ಆಸೆಗೆ ಕೇಂದ್ರ ಸರ್ಕಾರ ತಣ್ಣೀರು ಎರಚಿದೆ ಅಂತಾನೆ ಹೇಳ್ಬಹುದು. ಧನ್ಯವಾದ.